ಮಾಡಬೇಕು ಮಹಾಪ್ರಭು ಕೇವಲ ಒಂದು ಓ ಟಿ ಪಿ ಇಂದ ನಮ್ಮ ಎಲ್ಲ ಭವಿಷ್ಯವಾಣಿ ಪುಸ್ತಕ ಅಲ್ಲೋಲ ಕಲ್ಲೋಲವಾಯಿತು ಹೌದೇ ಯಾರಿಂದ ಈ ನರಮಾನವರಿಂದ ಹಾಗಾದ್ರೆ ನಡೆಯಿರಿ ಅಲ್ಲಿಗೆ ಅಲ್ಲಿ ನೋಡಿ ಮಹಾಪ್ರಭು ಹಲೋ ಹಲೋ ಬ್ಯಾಂಕ್ ಇಂದ ಮ್ಯಾನೇಜರ್ ಮಾತಾಡುದು ಹೇಳಿ ನಿಮ್ಗೆ ಅಕೌಂಟ್ ಎಲ್ಲ ಬ್ಲಾಕ್ ಆಗಿದೆ ಮೇಡಮ್ ಹಣ ಅಂತ ತೆಗಿಲಿಕ್ಕೆ ಆಗೋದಿಲ್ಲ ಹೌದಾ ನಂಗೆ ಅದೆಲ್ಲ ಗೊತ್ತಿಲ್ಲ ಪರವಾಗಿಲ್ಲ ನೀವೇನು ವರಿ ಮಾಡಬೇಡಿ ನಾವು ನಿಮ್ಮ ಗೆ ಒಂದು ನಾಲ್ಕು ನಂಬರ್ ಕಳಿಸ್ತೇವೆ ಅದನ್ನೊಂದು ಹೇಳಿದರೆ ಸಾಕು ಆಯ್ತು ಮೂರು ಎರಡು ನಾಲ್ಕು ಒಂದು ಎಷ್ಟು ಮೆಸೇಜ್ ಎಲ್ಲ ಬರ್ತಾಂಟು ಅಲ್ಲ ನೋಡಿ ಹಲೋ ಹಲೋ ಹಾಂ ಇದು ಬ್ಯಾಂಗ್ಳೂರು ಪೊಲೀಸ್ ಸ್ಟೇಷನ್ ಮಾತಾಡ್ತಾ ಇದ್ದೀನಿ ಹೇಳಿ ಸರ್ ನೀವು ನೀವೊಂದು ಬ್ಯಾಂಗ್ಳೂರಿಗೆ ಪಾರ್ಸೆಲ್ ಹಾಕಿದ್ರಾ ಹೌದು ಸರ್ ಅದರಲ್ಲಿ ಡ್ರಗ್ಸ್ ಸಿಕ್ಕಿದೆ ಡ್ರಗ್ಸ್ ನಮ್ದಲ್ಲ ಸರ್ ಹಾಂ ನಿಮ್ದಲ್ಲಾದರೂ ಫಿಫ್ಟಿ ತೌಸಂಡ್ ಕಳಿಸಿ ನಾವೆಲ್ಲ ಇಲ್ಲಿ ಕ್ಲಿಯರ್ ಮಾಡ್ತೀವಿ ಅದನ್ನು ಇಲ್ಲದ್ರೆ ನೀವು ಇಮಿಡಿಯೇಟ್ ಆಗಿ ಅರೆಸ್ಟ್ ಆಗ್ತೀರ ಸರ್ ಐದು ಲಕ್ಷ ರೆಡಿ ಮಾಡೋದು ಲಕ್ಷ ಎಲ್ಲಿ ಸರ್ ರೆಡಿ ಮಾಡೋದು

ಈ ಥರ ಘಟನೆಗಳು ಯಾವುದೇ ಒಂದು ಸಾರ್ವಜನಿಕ ಜೀವನದಲ್ಲಿ ನಡೆದದಾದಲ್ಲಿ ನೀವು ಯಾವುದೇ ವಿಳಂಬ ಮಾಡದೆ ನಮ್ಮ ಟೋಲ್ ಫ್ರೀ ನಂಬರ್ ಆದಂಥ ಒನ್ ನೈನ್ ತ್ರೀ ಝೀರೋ ಒಂದು ಒಂಬತ್ತು ಮೂರು ಸೊನ್ನೆಗೆ ಕಾಲ್ ಮಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದ್ರ ಜೊತೆಗೆ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟನ್ನು ದರ್ಜನ್ನು ಮಾಡಿಬಿಟ್ಟು ನೀವು ಕಾನೂನು ಪ್ರಕ್ರಿಯೆಗಳನ್ನು ನಾವು ಶುರು ಮಾಡಲಿಕ್ಕೆ ಬೇಗ ಯಾವುದೇ ವಿಳಂಬ ಮಾಡದಂತೆ ಅನುವು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೇನೆ ಹಾಗೆ ಯಾವುದೇ ಭಯ ಅಂಜಿಕೆ ಅಳುಕು ಅಥವಾ ಯಾರು ಏನಂತಾರೋ ಅಂತಾರೋ ಕಂಪ್ಲೇಂಟ್ ಕೊಟ್ರೆ ಅನ್ನೋ ಒಂದು ಅಳುಕನ್ನು ಬಿಟ್ಟು ಮುಕ್ತ ಮನಸ್ಸಿಂದ ಪೊಲೀಸ್ ಠಾಣೆಗೆ ಬಂದು ಕಂಪ್ಲೇಂಟನ್ನು ಕೊಡಲು ಮನವಿ ಮಾಡ್ತಾ ಇದ್ದಾನೆ ಹಾಗೂ ಜಾಗೃತರಾಗಿ ಸುರಕ್ಷಿತರಾಗಿರಿ ಸೈಬರ್ ಅಪರಾಧದಿಂದ ಜಾಗೃತರಾಗಿರಿ ಸುರಕ್ಷಿತರಾಗಿರಿ ಉಡುಪಿ ಜಿಲ್ಲಾ ಪೊಲೀಸ್